ಪುತ್ರ ನೆರವೇರಿಸ್ತಾರೆ. ಕಾರ್ತಿಕೇಶ್ ಪುರೋಹಿತರ ಸಮ್ಮುಖದಲ್ಲಿ ಪೂಜೆಯನ್ನ ನೆರವೇರಿಸ್ತಾ ಇದ್ದಾರೆ ಈಗ ಪುತ್ರ ಕಾರ್ತಿಕೇಶ್. ನಿನ್ನೆ ಕೊಲೆಯಾದಂಥ ಮಾಜಿ ಡಿಜಿ Om Prakash ಅವರ ಅಂತ್ಯಕ್ರಿಯೆ ಈಗ ವಿಲ್ಸನ್ ಗಾರ್ಡನ್ನ ಚಿತಾಗಾರದಲ್ಲಿ ನೆರವೇರ್ತಾ ಇದೆ. HSR Layout ಕ್ಲಬ್ನಿಂದ ಈಗ ಮೃತದೇಹವನ್ನು ರವಾನೆ ಮಾಡಿದರು. ಚಿತಾಗಾರ ತಲುಪಿದೆ. ವಿಲ್ಸನ್ ಗಾರ್ಡನ್ನ ಚಿತಾಗಾರದಲ್ಲಿ ಈಗ ಮೃತದೇಹ ಇದೆ. ಪುತ್ರ ಕಾರ್ತಿಕೇಶ್ ಅಂತಿಮ ವಿಧಿವಿಧಾನವನ್ನು ನೆರವೇರಿಸ್ತಾ ಇದ್ದಾರೆ.
ಸರ್ ಇರಿ ಸರ್, ಅವ್ರ ಕೈಲಿ ಕೊಡಿ, ಅವ್ರ ಕೈಲಿ ಕೊಡಿ. ಸೈಡ್ ಸೈಡ್ ಬನ್ನಿ, ಹಿಂದೆ ಸೈಡ್ ಬನ್ನಿ, ಹಿಂದೆ.
ಸೊ ಅಂತಿಮ ವಿಧಿವಿಧಾನವನ್ನು ಈಗ ಪುತ್ರ ಕಾರ್ತಿಕೇಶ್ ನೆರವೇರಿಸಿದ್ದಾರೆ. ಇಲ್ಲಿ ಕ್ಲಬ್ನಲ್ಲಿ ಇಟ್ಟಿದ್ರು ಇದುವರೆಗೂ ಕೂಡ ಅವರ ಮೃತದೇಹವನ್ನು. ಯಾಕಂದರೆ ಇಲ್ಲಿ ಒಂದಷ್ಟು ಜನ ಅವರ ಹಿತೈಷಿಗಳು, ಅವರ ಸ್ನೇಹಿತರು, ಬಂಧು ಬಳಗದವರೆಲ್ಲರೂ ಕೂಡ ಬಂದು ಅಂತಿಮ ದರ್ಶನವನ್ನು ಪಡ್ಕೊಂಡಿದ್ದಾರೆ. ನಂತರ ಈಗ ವಿಲ್ಸನ್ ಗಾರ್ಡನ್ನ ಚಿತಾಗಾರಕ್ಕೆ ಮೃತದೇಹವನ್ನು ರವಾನೆ ಮಾಡಿದ್ದಾರೆ. HSR Layout ಕ್ಲಬ್ನಿಂದ ರವಾನೆಯಾಗಿರುವಂತಹ ಮೃತದೇಹ ಈಗ ವಿಲ್ಸನ್ ಗಾರ್ಡನ್ ತಲುಪಿದೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ Om Prakash ಅವರ ಅಂತ್ಯಕ್ರಿಯೆ ನೆರವೇರುತ್ತೆ. ವಿಲ್ಸನ್ ಗಾರ್ಡನ್ ಚಿತಾಗಾರದಲ್ಲಿ ಈಗ ಅಂತಿಮ ನಮನಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಂದಷ್ಟು ಜನ ಇಲ್ಲೂ ಕೂಡ ಅಂತಿಮ ನಮನವನ್ನು ಸಲ್ಲಿಸ್ತಾ ಇದ್ದಾರೆ. ಹಾಗೆ ಪೊಲೀಸ್ ಗೌರವದೊಂದಿಗೆ ಅಂತ್ಯಕ್ರಿಯೆ ನೆರವೇರುತ್ತೆ. ಗುಂಡು ಹಾರಿಸಿ ಗಾಳಿಯಲ್ಲಿ ಅಂತಿಮ ನಮನವನ್ನು ಸಲ್ಲಿಸಲಾಗುತ್ತೆ. Om Prakash ಅವರ ಪಾರ್ಥಿವ ಶರೀರಕ್ಕೆ ಅಂತಿಮ ನಮನವನ್ನು ಸಲ್ಲಿಸಲಾಗುತ್ತೆ. ಯಾಕಂದರೆ ನಿವೃತ್ತ DGP, so ಹಾಗಾಗಿ ಸಹಜವಾಗಿ ಅವರಿಗೆ ಪೊಲೀಸ್ ಗೌರವ ಸಿಗಬೇಕು. ಸೊ ಅದರಂತೆ ಪೊಲೀಸ್ ಗೌರವ ಸಿಗುತ್ತೆ. ಈಗ ಗಾಳಿಯಲ್ಲಿ ಗುಂಡು ಹಾರಿಸಿ ಅವರಿಗೆ ಅಂತಿಮ ನಮನವನ್ನು ಸಲ್ಲಿಸಲಾಗುತ್ತೆ. ಇನ್ನು ನಿನ್ನೆ ಅವರ ನಿವಾಸದಲ್ಲೇನೆ ಕೊಲೆಯಾಗಿರುವಂಥ Om Prakash ಅವರು ಈಗ ಸದ್ಯಕ್ಕೆ ಪ್ರಾಥಮಿಕ ಮಾಹಿತಿ ಹಾಗೆ ಅರೆಸ್ಟ್ ಕೂಡ ಆಗಿದ್ದಾರೆ. ಪೊಲೀಸರು ಕೂಡ ಹೇಳೋ ಪ್ರಕಾರ ಪತ್ನಿಯೇ ಇವರನ್ನ ಕೊಲೆ ಮಾಡಿದ್ದಾರೆ ಅನ್ನುವಂಥದ್ದು ಈಗಿರುವಂತಹ ಆರೋಪ. ಹಾಗೆ ಪತ್ನಿಯ ಮೇಲೆ ಸಾಕಷ್ಟು ಅನುಮಾನಗಳು, ಪ್ರಶ್ನೆಗಳು ಕೂಡ ಮೂಡ್ತಾ ಇವೆ. ಪತ್ನಿ ಪಲ್ಲವಿ ಅವರಿಗೆ ಅನಾರೋಗ್ಯ ಕಾಡ್ತಾ ಇತ್ತು, ಮಾನಸಿಕವಾಗಿ ಅವರು ಸಾಕಷ್ಟು ತೊಂದರೆಯಲ್ಲಿದ್ದರು. ಅದಕ್ಕೆ ಅಂತಲೇ Om Prakash ಅವರು ಅವರಿಗೆ ಚಿಕಿತ್ಸೆಯನ್ನು ಕೂಡ ಕೊಡಿಸ್ತಾ ಇದ್ರು ಅನ್ನುವಂಥದ್ರ ಬಗ್ಗೆನೂ ಕೂಡ ಈಗಾಗಲೇ ಹೊರಬಿದ್ದಿರುವಂಥ ಒಂದು ಮಾಹಿತಿ. ನಾವು ಹಾಗೆ ರಾಮಲಿಂಗಾರೆಡ್ಡಿ ಅವರು ಕೂಡ ಮಾತನಾಡಿದ್ದಾರೆ. ಸಚಿವರು ಈ ವಿಚಾರವಾಗಿ ಏನು ಹೇಳ್ತಾರೆ ನೋಡೋಣ.